ಬಾ ಬಾ ಬಾ. ನೋಡಿ, ಕಟ್ಟಿದಲ್ಲಿ ಮೇಯ್ಲಿಕ್ಕೆ ಆಗೋದಿಲ್ಲ, ಇವಾಗ ಕೊಂಡೋಗುವಾಗ ಮೇಯ್ತಾ ಹೋಗುದು. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಾನು ಇಡ್ಲಿ ಮಾಡಿದ್ದೆ. ತುಂಬ ಸಮಯದ ನಂತರ ಇಡ್ಲಿ ಮಾಡಿದೆ. ಆದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ, ಇವತ್ತು ಸ್ವಲ್ಪ ಗಟ್ಟಿಯಾಗಿ ಬಂದಿದೆ. ನಾನು ಏಳುವಾಗ 5 ಗಂಟೆಗೆ ಏಳುವಾಗ ಹಿಟ್ಟು ಮೇಲೆ ಬಂದು ಕೂತ್ಕೊಂಡಿತ್ತು, ಹಾಗಾಗಿ ಇಡ್ಲಿ ಕೂಡ ಗಟ್ಟಿಯಾಗಿದೆ. ಹಿಟ್ಟು ಮೇಲೆ ಬರ್ತಾ ಇರುವಾಗಲೇ ನಾವು ಇಡ್ಲಿ ಮಾಡಿದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ. ಇವತ್ತು ಸ್ವಲ್ಪ ಗಟ್ಟಿ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಆಯಿತು, ಇನ್ನು ಬೇಗನೆ ಹೋಗಿ ಹುಲ್ಲು ತೊಗೊಂಡು ಬರಬೇಕು. 3 ದಿವಸ ಆಯಿತು ಇವತ್ತಿಗೆ. ಮಳೆ ಸ್ವಲ್ಪ ಕಡಿಮೆ, ಅಂದರೆ ಸ್ವಲ್ಪ ಬರ್ತದೆ ಮತ್ತೆ ಹೋಗ್ತದೆ. ಮೊದಲಿನ ಹಾಗೆ ತುಂಬ ಜೋರಾಗಿ ಮಳೆ ಇಲ್ಲ. ಇವಾಗ ಗಂಟೆ 8 ಆಯಿತು. ಹಾಗೆ ಬೇಗನೆ ಹುಲ್ಲು ತೊಗೊಂಡು ಹೋಗೋಣ ಅಂತ ಬಂದಿದ್ದೇವೆ. ತುಂಬಾ ಮೋಡ ಕೂಡ ಇದೆ. ಹಾಗೆ ಬೇಗ ಬಂದು ಇವಾಗ ಬೇಗನೆ ಹುಲ್ಲು ತೊಗೊಂಡು ಹೋಗೋಣ ಅಂತೇಳಿ, ಇಲ್ಲಾಂದರೆ ಮಳೆ ಬಂದರೆ ಮತ್ತೆ ಕಷ್ಟ ಆಗ್ತದೆ. ನೋಡಿ, ಈ ಹುಲ್ಲನ್ನು ಕೊಯ್ಯುದು, ದೊಡ್ಡ ದೊಡ್ಡ ಹುಲ್ಲು.
ಹುಲ್ಲು ತೆಗೆದಾಯಿತು, ಇವಾಗ ಗೋಣಿಯಲ್ಲಿ ತುಂಬಿಸ್ತಿದ್ದಾರೆ. ಇದು ಸ್ವಲ್ಪ ಉದ್ದ ಉದ್ದ ಹುಲ್ಲು ನೋಡಿ, ಈ ಥರ ಉದ್ದವಾಗಿದೆ. ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಇನ್ನು ದನ ಹಾಗೂ ಕರುಗಳನ್ನು ಹೊರಗಡೆ ಕಟ್ಟುವ ಸಮಯ. ದನವನ್ನು ಕಟ್ಟುವ ಸಮಯ. ದನವನ್ನು ಕೊಂಡೋಗಿ ಆಯಿತು. ಇನ್ನು ಕರುವನ್ನು ಕೊಂಡೋಗುವ ಸರದಿ. ಅದನ್ನು ಕೊಂಡೋಗುವಾಗ ಇದು ಇವಾಗ ಬೊಬ್ಬೆ ಆಗ್ತದೆ. ಇದನ್ನು ಬೆಳಗ್ಗೆ ತಂದು ಇಲ್ಲಿ ಕಟ್ಟಿ, ಇವಾಗ ಇದನ್ನು ದನ ಕೊಂಡೋದಲ್ಲಿಗೆ ಕೊಂಡೋಗುದು. ಕರುವನ್ನು ನಾನು ಕೊಂಡೋಗ್ತೇನೆ. ಇಲ್ಲೇ ಸ್ವಲ್ಪ ಕೆಳಗಡೆ ಕಟ್ಟುದು, ಕೆಳಗಡೆ ಕೊಂಡೋಗಿ ಕಟ್ಟುವ ಅಂತೇಳಿ. ದನ ಮತ್ತು ಚಿಂಟುವನ್ನು ಕೆಳಗಡೆ ಕೊಂಡೋದ್ರು ಗದ್ದೆಗೆ. ಇದನ್ನು ಇಲ್ಲೇ ಕಟ್ಟುದು. ಇಲ್ಲಿ ಸ್ವಲ್ಪ ಹುಲ್ಲಿದೆ. ಬಾ ಬಾ ಬಾ. ನೋಡಿ, ಕಟ್ಟಿದಲ್ಲಿ ಮೇಯ್ಲಿಕ್ಕಾಗೋದಿಲ್ಲ. ಇವಾಗ ಕೊಂಡೋಗುವಾಗ ಮೇಯ್ತಾ ಹೋಗುದು. ಇವಾಗ ಬೆಳಗಿನ ದನದ ಕೆಲಸ ಎಲ್ಲ ಆಯಿತು. ದನ ಕರುಗಳನ್ನು ಹೊರಗಡೆ ಕಟ್ಟಿ ಆಯಿತು, ಹುಲ್ಲು ಕೂಡ ಆಯಿತು. ಇನ್ನು ಮಧ್ಯಾಹ್ನ ಮೇಲೆ ದನದ ಕೆಲಸ ಮತ್ತೆ ಸ್ಟಾರ್ಟ್ ಮಾಡೋದು. ಒಳಗೆ ಹೋಗಲಿಕ್ಕೆ ಉದಾಸೀನ ಬಿಟ್ಟರೆ. ನೋಡಿ, ಜೂಲಿ ಈಗ ಬಿಡ್ತಾರೆ ಅಂತೇಳಿ ಕಾಯ್ತಾ ಇದೆ. ಅದನ್ನು ಆವಾಗ ಫಸ್ಟಿಗೆ ಅದನ್ನು ಬಿಟ್ಟದ್ದು, ಮತ್ತೆ ಟಿಂಕುವನ್ನು ಬಿಟ್ಟದ್ದು. ಇವಾಗ ಇದನ್ನು ಬಿಡೋದಿಲ್ಲ, ಇನ್ನು ಬಿಡಲಿಕ್ಕಿಲ್ಲ, ಇನ್ನು ಸಂಕಲೆಯಲ್ಲಿ ಕಟ್ಟಿ ಹಾಕೋದು. ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು, ಹಾಗೆ ದನದ ಕೆಲಸ ಕೂಡ ಎಲ್ಲ ಆಯಿತು. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಮಧ್ಯಾಹ್ನಕ್ಕೆ ಇವಾಗ ಅಡುಗೆ ಆಗಬೇಕು. ನಾನು ದಿವಿ ಹಲಸು ಹಾಗೂ ಒಣಮೆಣಸು ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ದಿವಿ ಹಲಸು ಕೊಯ್ದದ್ದಿದೆ, ಹಾಗೆ ಬೇಗನೆ ಒಂದು ಸಾರು ಮಾಡಿ ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಮಳೆ ಸ್ವಲ್ಪ ಬರ್ತಾ ಇದೆ, ಹಾಗೆಯೇ ಸ್ವಲ್ಪ ಮೋಡ ಇದೆ. ಇನ್ನು ಮಳೆ ಜಾಸ್ತಿ ಇದೆಯಾ ಅಂತ ಕಾಣ್ತದೆ. ಬನ್ನಿ, ಇವಾಗ ಇವತ್ತಿನ ಪದಾರ್ಥಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ನೋಡ್ಕೊಂಡು ಬರೋಣ.
ದಿವಿ ಹಲಸು ಹಾಗೂ ಒಣಮೀನು ಹಾಕಿ ಸಾರು ಮಾಡಲಿಕ್ಕೆ ಇಲ್ಲಿ 8 ಒಣಮೆಣಸು ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹಣ್ಣು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಸ್ವಲ್ಪ ಸಾಸಿವೆ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, 5 ಬೆಳ್ಳುಳ್ಳಿ ಎಸಳು, 1 ನೀರುಳ್ಳಿ ತೊಗೊಂಡಿದ್ದೇನೆ. ಸಿಂಪಲಾಗಿ ಮಾಡ್ತಿರೋದು. ಹಾಗೆಯೇ ಇಲ್ಲಿ 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಬೇಗನೆ ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲ ರೆಡಿ ಆಯಿತು. ಇನ್ನು ದಿವಿ ಹಲಸನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ದಿವಿ ಹಲಸನ್ನು ಕಟ್ ಮಾಡಿ ತಂದೆ. ಹಾಗೆಯೇ ದಿವಿ ಹಲಸನ್ನು ಕಟ್ ಮಾಡಿದ ಕೂಡಲೇ ನೀರಲ್ಲಿ ಹಾಕಿಡಬೇಕು, ಇಲ್ಲದಿದ್ದರೆ ಕಪ್ಪಾಗ್ತದೆ. ನೋಡಿ, ಇವಾಗ ನಾನು ತೊಳೆದು ಇನ್ನೊಂದು ಪಾತ್ರೆಗೆ ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕ್ತೇನೆ. ಇದು ಚೆನ್ನಾಗಿ ಬೇಯ್ತದೆ, ಅದೇ ರೀತಿ ಬೇಗನೆ ಕೂಡ ಬೇಯ್ತದೆ. ದಿವಿ ಹಲಸು ಬೆಳೆದರೆ ಎಲ್ಲ ಒಟ್ಟಿಗೆ ಬೆಳೀತದೆ. ಹಾಗೆ ಆದದ್ದೇ ಸ್ವಲ್ಪ ಕಡಿಮೆ. ಆದರೂ ಇವಾಗ ಒಟ್ಟಿಗೆ ಬೆಳೆಯುವಾಗ ಅದನ್ನು ಏನು ಮಾಡೋದು ಅಂತ ಆಗೋದಿಲ್ಲ, ಅಂಗಡಿಗೆ ಕೊಡುವಷ್ಟು ಆಗಲಿಲ್ಲ. ಹಾಗೆ ಇವಾಗ ಡೈಲಿ ವೆರೈಟಿ ವೆರೈಟಿಯಾಗಿ ಪದಾರ್ಥ ಮಾಡೋದು. ಹಾಗೆ ಇವತ್ತು ಒಣ ಮೀನು ಹಾಕಿ ಸಾರು ಮಾಡೋದು, ಕೆಲವೊಮ್ಮೆ ಫ್ರೈ ಮಾಡೋದು, ಕೆಲವೊಮ್ಮೆ ಪಲ್ಯ ಮಾಡೋದು. ಹಾಗೆ ಇವಾಗ ಇವತ್ತು ಸಾರು ಮಾಡ್ತೇನೆ. ಕಟ್ ಮಾಡಿ ತೊಳೆದು ರೆಡಿ ಆಯಿತು. ಇನ್ನು ಇದಕ್ಕೆ ನೀರು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಬೇಯಿಸಲಿಕ್ಕೆ ಇಟ್ಟೆ. ಇದೇನು ಚೆನ್ನಾಗಿ ಬೇಯಲಿ, ಆಮೇಲೆ ಮಸಾಲ ಹಾಕ್ತೇನೆ. ನೋಡಿ, ಇವಾಗ ದಿವಿ ಹಲಸಿಗೆ ಈ ಮೀನನ್ನು ಹಾಕ್ತೇನೆ. ಇದಕ್ಕೆ ಕೊಲ್ಲತರು ಅಂತ ಹೇಳ್ತೇವೆ, ಕನ್ನಡದಲ್ಲಿ ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ನೋಡಿ, ಈ ಥರ ಇದೆ. ಚಟ್ನಿಗೆ ಹಾಕಿ ಮಾಡಿದರೆ ಕೂಡ ಇದು ತುಂಬ ಟೇಸ್ಟ್ ಆಗ್ತದೆ. ಹಾಗೆ ಇವತ್ತು ನಾನು ಸಾರಿಗೆ ಹಾಕ್ತೇನೆ. ಇವಾಗ ಇದರ ತಲೆಭಾಗವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ತೇನೆ. ನೋಡಿ, ತಲೆಭಾಗ ಎಲ್ಲ ತೆಗೆದಾದಾಗ ಇಷ್ಟಾಯ್ತು. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿಡ್ತೇನೆ, ಒಂದು 5 ನಿಮಿಷ ಇಡ್ತೇನೆ, ಮತ್ತು ತೊಳೆದು ಪದಾರ್ಥಕ್ಕೆ ಹಾಕ್ತೇನೆ. ನೋಡಿ, ದಿವಿ ಹಲಸು ಇವಾಗ ಬೆಂದಿದೆ. ಅದೇ ರೀತಿ ನೀರು ಕೂಡ ಖಾಲಿ ಆಯಿತು. ನೋಡಿ, ಈಗ ನಾನು ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಎಷ್ಟು ತೆಳು ಮಾಡಿಟ್ಟೆ. ಇನ್ನು ಒಂದು ಕುದಿ ಬರಲಿ. ಕುದಿ ಬಂದ ಮೇಲೆ ನಾನು ಮೀನನ್ನು ಹಾಕ್ತೇನೆ. ನೋಡಿ, ಇವಾಗ ದಿವ್ಯ ಹಲಸಿದ್ದು ಪದಾರ್ಥ ಕುದೀತಾ ಇದೆ. ಈಗ ನಾನು ಇದಕ್ಕೆ ಒಣ ಮೀನನ್ನು ಹಾಕ್ತೇನೆ.
ಇನ್ನು ಇದನ್ನು ನಾವು ಜಾಸ್ತಿ ಕುದಿಸಿಕೊಳ್ಳೋದು ಬೇಡ. ಅದೇ ರೀತಿ ಉಪ್ಪು ಕೂಡ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಒಣ ಮೀನಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇದೆ ಅಲ್ವಾ, ಅದು ತಂದಾಗ ಎಲ್ಲ ಬಿಡ್ತದೆ ಅಲ್ವಾ, ಆವಾಗ ಕರೆಕ್ಟ್ ಆಗ್ತದೆ. ಹಾಗಾಗಿ ಇನ್ನು ಒಂದು ಚೆನ್ನಾಗಿ ಕುದಿ ಬಂದರೆ ಸಾಕಂದರೆ ಒಣ ಮೀನು ಸ್ವಲ್ಪ ಬೆಂದರೆ ಸಾಕು. ನೋಡಿ, ಪದಾರ್ಥ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನು ಗ್ಯಾಸ್ ಆಫ್ ಮಾಡಿ ಕೆಳಗಿಡ್ತೇನೆ. ನೋಡಿ, ರುಚಿಯಾದ ದಿವಿ ಹಲಸು ಹಾಗೂ ಒಣಮೀನಿನ ಸಾರು ರೆಡಿ ಆಯಿತು. ಹೊರಗಡೆ ಮಳೆ ಬರ್ತಾ ಇದೆ, ಜೋರು ಬರ್ತಿಲ್ಲ, ಸ್ವಲ್ಪ ನಿಧಾನಗತಿಯಲ್ಲಿ ಮಳೆ ಬರ್ತಾ ಇದೆ. ಹಾಗೆ ಪದಾರ್ಥ ಆಯಿತು, ಇನ್ನು ಅನ್ನ ಆಗಬೇಕು. ಹಾಗೆಯೇ ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ಬೇಗನೆ ತೊಳೆದು ಕ್ಲೀನ್ ಮಾಡ್ತೇನೆ. ಇವಾಗ ದಿವಿ ಹಲಸು ಹಾಗೂ ಒಣ ಮೀನು ಹಾಕಿ ಪದಾರ್ಥ ಮಾಡಿ ಆಯಿತು. ಆಮೇಲೆ ಅನ್ನಕ್ಕೆ ಕೂಡ ಅಕ್ಕಿಯನ್ನು ಹಾಕಿ ಅನ್ನ ಕೂಡ ಬೇಯ್ತಾ ಬಂತು. ಇವತ್ತು ವೈಟ್ ರೈಸ್ ಮಾಡಿದೆ ನಾನು. ದಿವಿ ಹಲಸು ಹಾಗೂ ಒಣ ಮೀನಿನ ಪದಾರ್ಥಕ್ಕೆ ವೈಟ್ ರೈಸ್ ಮಾಡಿದ್ದೇನೆ. ಹಾಗೆಯೇ ಇವತ್ತೊಂದು ಸೇಮಿಗೆ ಪಾಯಸ ಮಾಡೋಣ ಅಂತೇಳಿ ಇವಾಗ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ಹಾಗೆ ಅನ್ನ ಬೆಂದಾದ ಕೂಡಲೇ ಸೇಮಿಗೆ ಪಾಯಸವನ್ನು ಮಾಡ್ತೇನೆ. ನೋಡಿ, ಅನ್ನ ಕೂಡ ರೆಡಿ ಆಯಿತು. ಇವಾಗ ನೋಡಿ, ಪಾಯಸ ಕೂಡ ರೆಡಿ ಆಯಿತು. ಈ ಪಾಯಸ ಮಾಡಲಿಕ್ಕೆ ತುಂಬಾ ಈಸಿ, ಬೇಗನೆ ಆಗ್ತದೆ, ಹಾಲಲ್ಲಿ ಮಾಡೋದಲ್ವ. ನೋಡಿ, ಇಷ್ಟು ತೆಳು ಮಾಡಿದ್ದೇನೆ. ಇದು ಮತ್ತೆ ಇನ್ನು ಊಟ ಮಾಡುವ ಹೊತ್ತಿಗೆ ದಪ್ಪಾಗಿ ಬಿಡ್ಬೋದು. ಇವಾಗ ನೋಡಿ, ಪಾಯಸ ರೆಡಿ ಆಯಿತು. ಟೇಸ್ಟ್ ನೋಡ್ತೇನೆ ಹೇಗೆ ಬಂದಿದೆ ಅಂತೇಳಿ. ಚೆನ್ನಾಗಿದೆ, ಆದರೆ ಸ್ವಲ್ಪ ಸಕ್ಕರೆಯನ್ನು ನಾನು ಕಡಿಮೆ ಹಾಕಿದ್ದೆ. ಜಾಸ್ತಿ ಸ್ವೀಟ್ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಕಡಿಮೆನೇ ಸಕ್ಕರೆ ಹಾಕಿದ್ದೆ. ಕಡಿಮೆ ಸಿಹಿ ತಿನ್ನುವವರಿಗೆಲ್ಲ ಇಷ್ಟ ಆಗ್ಬೋದು, ಜಾಸ್ತಿ ಸಿಹಿ ತಿನ್ನುವವರಿಗೆ ಮಾತ್ರ ಇಷ್ಟ ಆಗಲಿಕ್ಕಿಲ್ಲ. ಸ್ವಲ್ಪ ಸಪ್ಪೆಯಾಗಿ ಮಾಡಿದ್ದೇನೆ, ಆದರೆ ನನಗೆ ಸ್ವಲ್ಪ ಸಪ್ಪೆನೇ ಇಷ್ಟ, ಹಾಗಾಗಿ ನನಗೆ ಇಷ್ಟ ಆಗ್ತದೆ. ನನಗೆ ಸೂಪರಾಗಿದೆ. ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಆಯಿತು. ಈಗ ಗಂಟೆ 10:30 ಆಗ್ತಾ ಬಂತು. ಬೇಗನೆ ಒಂದು ಜಾನ್ ಮತ್ತು ಅತ್ತೆಯವರಿಗೆ ಟೀ ಮಾಡ್ತೇನೆ. ನೋಡಿ, ಇವಾಗ ಟೀ ಮಾಡಿ ಆಯಿತು. ಜಾನು ಕುಡಿತಾ ಇದ್ದಾರೆ. ಜೊತೆಗೆ ಚಪಾತಿ ಕೂಡ
ತಿಂದು ಮುಗಿಸಿದ್ದಾರೆ.
ತಿಂದು ಮುಗಿಸಿದ್ದಾರೆ. ನೋಡಿ, ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ನೋಡಿ, 2-3 ದಿವಸ ತುಂಬಾ ಚೆನ್ನಾಗಾಯಿತು, ಎಲ್ಲ ಒಣಗಿತು ಸ್ವಲ್ಪ. ಇವಾಗ ಮತ್ತೆ ಮಳೆ ಅದೇ ರೀತಿ ಸ್ಟಾರ್ಟ್ ಆಗಿದೆ ನೋಡಿ.
ಇವತ್ತು ನಮ್ಮಲ್ಲಿ ಎಷ್ಟು ಜೋರು ಮಳೆ ಸುರಿತಾ ಇದೆ ಅಂದರೆ, ಕಳೆದ 20 ದಿನದಿಂದ ಸುರಿದ ಮಳೆಗಿಂತ ಡಬಲ್ ಆಗಿ ಮಳೆ ಸುರಿತಾ ಇದೆ. ಹೊರಗಡೆ ಹೋಗ್ಲಿಕ್ಕಾಗೋದಿಲ್ಲ, ಆ ಥರದ ಮಳೆ ಇದೆ. ಹಾಗೆಯೇ ಈ ಮಳೆಗೆ ಕೇರಳದಲ್ಲಿ ಒಂದು ಭೀಕರ ದುರಂತ ಕೂಡ ನಡೆದಿದೆ. ಅಂದರೆ ಗುಡ್ಡ ಜರಿತವಾಗಿ ತುಂಬ ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದೇ ರೀತಿ ನೂರಾರು ಮಂದಿ ಕಾಣೆಯಾಗಿದ್ದಾರೆ ಅಂತೇಳಿ ಇವಾಗ ನ್ಯೂಸ್ ಬರ್ತಾ ಇದೆ. ನನಗಂತೂ ಇದನ್ನು ನೋಡಿ ತುಂಬಾ ಬೇಜಾರಾಯಿತು. ಹುಟ್ಟಿ ಬೆಳೆದದ್ದು ಕೇರಳ ಆದ ಕಾರಣ ಅಲ್ಲಿ ಏನಾದರೂ ಒಂದು ದುರಂತ ಸಂಭವಿಸಿದರೆ ಒಂಥರ ಫೀಲ್ ಆಗೋದು. ಹಾಗೆ ಇವತ್ತು ಬೆಳಗಿನಿಂದ ನ್ಯೂಸ್ ಬರ್ತಾ ಇದೆ, ಈ ಥರದ ದುರಂತ ಸಂಭವಿಸಿದೆ ಅಂತೇಳಿ. ಅದೇ ರೀತಿ ಎಲ್ಲ ಅಲ್ಲೋಲ ಕಲ್ಲೋಲವಾಗಿದೆ. ನಾನು ತುಂಬ ನ್ಯೂಸ್ ಎಲ್ಲ ನೋಡಿದೆ. ಆಮೇಲೆ ತುಂಬ ಬೇಜಾರಾಯಿತು, ಎಷ್ಟು ಮಂದಿ ಪ್ರಾಣವನ್ನು ಕಳ್ಕೊಂಡ್ರು, ಅದೇ ರೀತಿ ನೂರಾರು ಮಂದಿ ಕಾಣೆಯಾಗಿದ್ದಾರೆ ಅಂತ ಹೇಳುವಾಗ ತುಂಬಾನೇ ಒಂಥರ ಬೇಸರ ಕೂಡ ಆಗ್ತದೆ. ಬಿರುಸಿನ ಕಾರ್ಯಾಚರಣೆ ಕೂಡ ಅಲ್ಲಿ ನಡೀತಾ ಇದೆ. ಸಾಧ್ಯವಾದಷ್ಟು ಮಂದಿ ಬೇಗನೆ ಅವರಿಗೆ ಸಿಗಲಿ ಅಂತೇಳಿ, ಮಣ್ಣಿನಡಿಯಲ್ಲಿ ಸಿಕ್ಕಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬೇಗನೆ ಕಾರ್ಯಾಚರಣೆ ಮುಗಿಸಿ ಅವರೆಲ್ಲ ಬೇಗನೆ ಸಿಗಲಿ ಅಂತ ಒಂದು ಆಸೆ. ದೇವರು ಆದಷ್ಟು ಬೇಗ ಮಳೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಎಲ್ಲ ಕಡೆ ನೆರೆ ಹಾವಳಿ ಕಡಿಮೆ ಆಗಲಿ ಅಂತೇಳಿ ಪ್ರಾರ್ಥಿಸೋಣ. ಆದಷ್ಟು ಬೇಗ ಮಳೆ ಕಡಿಮೆಯಾಗಿ ಎಲ್ಲರಿಗೂ ಈ ಒಂದು ಭಯದಿಂದ ಹೊರಗೆ ಬರುವ ಹಾಗೆ ನಾವು ಪ್ರಾರ್ಥಿಸೋಣ. ಅದೇ ರೀತಿ ಇಂಥ ದುರಂತಗಳು ಇನ್ನು ಮುಂದೆ ಸಂಭವಿಸದಾಗೆ ಕೂಡ ನಾವು ಪ್ರಾರ್ಥಿಸೋಣ. ನಾವು ಮಾಡಿದ ಅಭಿವೃದ್ಧಿ ಕೆಲಸದಿಂದ ನಮಗೇನೆ ಇವಾಗ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಕಡೆ ಅಭಿವೃದ್ಧಿ ಮಾಡುವಾಗ ಗುಡ್ಡವನ್ನು ಅಗೆದು ಲೆವೆಲ್ ಮಾಡಿ ಆಮೇಲೆ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರೆ. ಹಾಗಾಗಿ ನಮ್ಮ ದುರಾಸೆ ಇಂಥದ್ದೆಲ್ಲ ದುರಂತಕ್ಕೆ ಕಾರಣವೂ ಆಗಿರ್ಬೋದಲ್ವಾ. ಈ ಮಳೆಗೆ ಏನೂ ಕೂಡ ಮಾಡೋದು ಬೇಡ ಅಂತ ಅನಿಸ್ತದೆ. ಅಷ್ಟು ತುಂಬ ಜೋರು ಮಳೆ ಬರ್ತಾ ಇದೆ. ನಾನು ಮಾತಾಡೋದು ಕೂಡ ಅಷ್ಟು ಕ್ಲಿಯರಾಗಿ ಕೇಳಿಸ್ಲಿಕ್ಕಿಲ್ಲ, ಅಷ್ಟು ಸೌಂಡ್ ಇದೆ ಹೊರಗಡೆ. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.